ಇವತ್ತು ನಮ್ಮ ಜೊತೆಗೆ ಮುಧೋಳದಲ್ಲಿ, ಅದರಲ್ಲೂ ಕೂಡ ಪ್ರತಿಷ್ಠಿತ ರಾಯಲ್ ಸ್ಕೂಲ್ನಲ್ಲಿ ಆ, ನಡೆದಾಡುವ ಕಂಪ್ಯೂಟರ್ ಅಂತಾನೆ ಖ್ಯಾತಿ ಪಡೆದಂತಹ ಬಸವರಾಜ್ ಉಮ್ರಾಣಿ ಅವರು ಜೊತೆಗಿದ್ದಾರೆ. ಆ, ಬಹಳಷ್ಟು ಸಲ ನಾವೆಲ್ಲ ಅವರ ವಿಡಿಯೋಗಳನ್ನ ನೋಡಿದ್ವಿ. ಸರ್ ನಮಸ್ಕಾರ.
ನಮಸ್ಕಾರ.
ಆ, ತಾವು ನಮ್ಮ ರಾಯಲ್ ಸ್ಕೂಲ್ಗೆ ಬಂದದ್ದು ಬಹಳಷ್ಟು ಖುಷಿ ತಂದಿದೆ.
ಹ್ಮ್ Thank you.
Starting ಅಲ್ಲಿ ನಾನು ಕೇಳ್ತೇವೆ, ರಾಯಲ್ ಸ್ಕೂಲ್ಗೆ ಇವತ್ತು ಬರುವ ಉದ್ದೇಶ.
ನೋಡಿ, ನಮ್ಮ ಅರಳಿಕಟ್ಟಿ ಸರು ಸೇವಾ ಮನೋಭಾವ ಇಟ್ಟುಕೊಂಡು ಇಡೀ ತಮ್ಮ ಬದುಕನ್ನೇ ಅವರು ಸಮಾಜಕ್ಕಾಗಿ ಮೀಸಲಾಗಿಟ್ಟು ನೊಂದವರಿಗೆ ನೆರವು ನೀಡ್ತಕ್ಕಂಥ ಅದ್ಭುತವಾದ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ನಾನು ಕಳೆದ ವಾರ ಬಾಗಲಕೋಟೆಗೆ ಹೋದಾಗ ಅವ್ರ ಬಗ್ಗೆ ಬಹಳ ಕೇಳಿದೆ, ಪರಿಚಯ ಮಾಡ್ಕೊಂಡ್ರು ಫೋನಲ್ಲಿ. ಅವ್ರು ಹೇಳಿದರು, ಬಸವರಾಜ್ ಅವರೇ, ನೀವು ನನಗಷ್ಟೇ ಭೇಟಿ ಆಗ್ಬಿಡಿ, ನಮ್ಮೆಲ್ಲ ಮಕ್ಕಳ ಜೊತೆಗೆ ತಾವು ಸಂವಾದ ಮಾಡಬೇಕು ಅಂತ ಹೇಳಿ ಇವತ್ತು ಬೆಳಿಗ್ಗೆ ಈ ಕಾರ್ಯಕ್ರಮವನ್ನು ಅವರು ಸಂಘಟನೆ ಮಾಡಿದ್ದಾರೆ. ಹೀಗಾಗಿ ಅವರು ಸಮಾಜಮುಖಿ ಚಿಂತನೆ ಇಟ್ಟುಕೊಂಡು ಹಲವಾರು ಸಾಮಾಜಿಕ ಕಾರ್ಯಗಳನ್ನ ಮಾಡೋದ್ರ ಮುಖಾಂತರ ಶಿಕ್ಷಣಕ್ಕೆ, ಸಮಾಜಕ್ಕೆ ಬಹುದೊಡ್ಡ ಕೊಡುಗೆಯನ್ನ ಅರಳಿಕಟ್ಟಿ ಸರ್ ಅವರು, ನಮ್ಮ ತಿಮ್ಮಣ್ಣ ಸರ್ ಕೊಡ್ತಾ ಇದ್ದಾರೆ. ಅವರನ್ನು ಇವತ್ತು ಭೇಟಿಯಾಗಿ ಅವ್ರ ಮುಖಾಂತರ ತಮ್ಮ ಚಾನಲ್ ಬಗ್ಗೆ ಕೇಳಿ ಬಹಳ ಸಂತೋಷ ಆಯಿತು.
ಸರ್, ಈಗ ಒಂದ್ ಒಂದು ಸಲ ತಾವು ಏನಾದ್ರು ಯಾರ್ದಾದ್ರು ನಂಬರ್ ಕೇಳಿದ್ರೆ ಇಮಿಡಿಯೇಟ್ ನೆನ್ಪಿಟ್ಕೊಳ್ತೀರಿ ಅಂತ ಆಗ ನಾನು ಒಂದು ನಂಬರ್ ಹೇಳಿದೆ,
ಹ್ಮ್ ಈಗ ನಿಮ್ದೇ ನೋಡಿ, seven four double one two six one eight zero six ಅಂತ. ಈ ರೀತಿ ಹತ್ತು ಸಾವಿರ ಫೋನ್ ನಂಬರ್ ನಮ್ಮ ಮೈಂಡಲ್ಲಿ ಸೇವ್ ಇದೆ.
ನೋಡಿ, ಜಸ್ಟ್ ಒಂದೇ ಸಲ ಹೇಳಿದ್ದದನ್ನು ಉಲ್ಟಾನು ಹೇಳಿದ್ರು, ಈಗ ಸಡನ್ ಆಗಿ ಕೇಳಿದ್ರು ಅದೇ ಟೈಮ್ಗೆ. ಸರ್, ನಾನು ಡೇಟ್ ಆಫ್ ಬರ್ತ್ ಹೇಳಿದ್ದೆ, ನಾನು ಆಗ ಒಂದು ಡೇಟ್ ಆಫ್ ಬರ್ತ್ ಹೇಳಿದ್ದೆ
ಹೇಳಿ. ಹಾ, twenty six eight August nineteen ninety four Friday ಹುಟ್ಟಿದ್ದೀರಾ?
S, ಇದು ಬಹಳಷ್ಟು ಖುಷಿ ತರುವಂತ ವಿಚಾರಗಳು ನೋಡಿ.
ಹ್ಮ್ ಹ್ಮ್
ಎಷ್ಟೋ ಸಲ ಏನಂದ್ರೆ ಹೇಳಿದ್ರೆ ನಾವು ನಮ್ಗೆ ಅಂಧತ್ವ ಇದ್ದವ್ರಿಗೂ ಕೂಡ ಏನು ನೆನಪಿರೋದಿಲ್ಲ, ಅದರ ಹೊರಗಿನ ಜಗತ್ತು ತಮ್ಗೆ ಕಾಣ್ತಾ ಇದೆ.
ಹ್ಮ್ ಹ್ಮ್ ಹೌದು, ಮೋದಿಯವರು ನಮ್ಮ ಟ್ಯಾಲೆಂಟ್ ಅನ್ನು ನೋಡಿ ಇದು ಹೇಗೆ ಸಾಧ್ಯ ಅಂತ ಪ್ರಶ್ನೆ ಕೇಳಿದ್ರು.
ಸರ್, ತಾವು ಮೋದಿ ಅವರಿಗೂ ಕೂಡ ಒಂದು ಅಚ್ಚರಿ ಉಂಟು ಮಾಡಿ. ಹ್ಮ್
ನಾನು ಅವ್ರಿಗೆ ಹೇಳಿದೆ, everything is possible, nothing is impossible ಅಂತ.
ಹ್ಮ್ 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 ಹ್ಮ್
ಅಂದ್ರೆ ನಾವು ಮನಸ್ಸು ಮಾಡಿದ್ರೆ ಏನ್ ಬೇಕಾ ಸಾಧಿಸ್ಬೋದು. ಅಂಗವಿಕಲತೆ ಎಂಬುದು ಅದು ದೇಹಕೃತ ಮನಸ್ಸಿಗಲ್ಲ.
ಹ್ಮ್ ಹ್ಮ್
ಹೀಗಾಗಿ blindness is my strength and gift ಅಂತ ಹೇಳ್ಬೋದು. ಕಣ್ಣು, ಕೈ, ಕಾಲು ಅದಿಲ್ಲ ಅದು ಇಲ್ಲದಿದ್ರೂ ಕೂಡ ನಾವು will power ನಮ್ದು ಸ್ಟ್ರಾಂಗ್ ಇತ್ತು ಅಂದ್ರೆ we can do anything.
ಹ್ಮ್ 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 Sir, ಎಷ್ಟೋ ಜನರಿಗೆ ನಮಗೆ ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಕೈ ಚೆಲ್ಲಿ ಕೂತ್ಕೊಳ್ತಾರೆ.
Hmm
ಈ
In the world of impossible we got I am possible. I am possible ಅಂದ್ರೆ ನಾವ್ ಏನಾದ್ರು ಸಾಧನೆ ಮಾಡ್ಬೋದು ಅಂತ. ನೆಗೆಟಿವ್ ಥಾಟ್ ಇಟ್ಕೋಬಾರ್ದು ಯಾವಾಗಲೂ ಜೀವನದಲ್ಲಿ. I can do something.
ಹಾ ಹಾ ಹಾ
If you thinks always positive, definitely you can do something. So ಚಿಂತೆ ಮಾಡಬಾರ್ದು, ಚಿಂತನೆ ಮಾಡಬೇಕು.
ಸರ್, ಯಾವಾಗಿಂದ ತಮಗೆ ಈ ಒಂದು ರೀತಿಯಲ್ಲಿ ನೆನಪಿನ ಶಕ್ತಿಯನ್ನ?
ಎಂಟು ವಯಸ್ಸಿದ್ದಾಗ ನಾನು ಶಕುಂತಲಾದೇವಿ ಅಂತ ಅವರು ಮಾನವ ಕಂಪ್ಯೂಟರ್ ಇದ್ರು, ಅವರು ಕಣ್ಣಿದ್ದು ಸಾಧನೆ ಮಾಡ್ತಿರ್ಬೇಕಾದ್ರೆ ನಾವ್ಯಾಕೆ ಮಾಡಬಾರ್ದು ಅಂತೇಳಿ ಅವರು ನಮಗೆ ಸ್ಫೂರ್ತಿಯಾದರು.
ಹ್ಮ್ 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 ಹ್ಮ್
ಅವರು ನಮಗೆ ಇವತ್ತು ರೋಲ್ ಮಾಡಲು ಪ್ರಯತ್ನ ಪಟ್ಟು ಇದೆಲ್ಲ ಬಂದಿರೋದು.
ಸರ್, ತಮ್ಮ ಫ್ಯಾಮಿಲಿ ಹಿನ್ನೆಲೆ ಹೇಳೋದು?
ನಮ್ಮದು ಅಗ್ರಿಕಲ್ಚರ್ ಬ್ಯಾಕ್ಗ್ರೌಂಡು ಅಥಣಿಯಲ್ಲಿ ಇರ್ತೇವೆ.
ಹ್ಮ್ ಹ್ಮ್
ನಮ್ಮದು ಶಿಕ್ಷಣ ಎಮ್ ಎ ಬಿ ಎಡ್ ಆಗಿದೆ. We have one brother sister.
ಹಾಂ ಹಾಂ ಸರ್, ಪ್ರಸ್ತುತವಾಗಿ
ಈ ರೀತಿ ನಾವೀಗ ಅಟ್ ಪ್ರೆಸೆಂಟ್ ಎಲ್ಲ ಶಾಲೆ ಕಾಲೇಜು ಮಕ್ಕಳಿಗೆ ಈ ಗಣಿತ ಅಂದ್ರೆ ಕಷ್ಟ ಅಲ್ವಾ, ಅದು ಹೇಗೆ ಈಸಿಯಾಗಿ ಮಾಡಬೇಕು.
ಎಸ್ ಹೌದು ಹೌದು.
ಮತ್ತೆ ಪರ್ಸನಾಲಿಟಿ ಡೆವಲಪ್ಮೆಂಟ್ ಬಗ್ಗೆ ಎಲ್ಲ ಶಾಲೆ ಕಾಲೇಜುಗಳಿಗೆ, ಗೌರ್ಮೆಂಟ್ ಆಫೀಸ್ಗಳಿಗೆ, ಕಂಪ್ನಿಗೆಲ್ಲ ಹೋಗಿ ಜನರನ್ನ ಪರಿವರ್ತನೆ ಮಾಡ್ತಾ ಇದ್ದೇವೆ. ನಮ್ಮ ಉದ್ದೇಶ ಎಲ್ಲರೂ ನಮ್ಮಂಗಾಗಬೇಕು, ಆಮೇಲೆ ಹಂಡ್ರೆಡ್ ಅಲ್ಲಿ ಒಬ್ಬರಾದ್ರೂ ಚೇಂಜ್ ಆಗಲಿ ಅಂತೇಳಿ ತಮ್ಮ ಆಶೀರ್ವಾದ ಯಶಸ್ವಿ ಕಾಣ್ತಾ ಇದೆ.
ಸರ್, ಈಗ ಎಂ ಎ ಬಿ ಎಡ್ ಮಾಡೋರ್ಗೆ ಅಂತ ಹೇಳಿದ್ರೆ ಗಣಿತ ಅಂದ್ರೆ ಸ್ವಲ್ಪ ಕಬ್ಬಿಣದ ಕಡಲೆ ಆಗುತ್ತೆ. ತಾ- ನೀವು ತಾವು ಎಂ ಎ ಬಿ ಎಡ್ ಮಾಡಿದ್ರು ಕೂಡ ಕ- ಗಣಿತದ ಬಗ್ಗೆ.
ಇದು ನನಗೆ ಹಾಬಿಯಾಗಿ ಬಂದಿರೋದು.
ಓಕೆ.
ಬ್ಲೈಂಡ್ ಇದ್ದವರಿಗೆ ಹೈಸ್ಕೂಲ್ ಹೈಸ್ಕೂಲಿಂದ ನಮಗೆ ಮ್ಯಾಥಮೆಟಿಕ್ಸ್ ಅಂಡ್ ಸೈನ್ಸ್ ಇರೋದಿಲ್ಲ.
ಹ್ಮ್ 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 ಹ್ಮ್
ಅದ್ರ ಬದಲಾಗಿ ನಮಗೆ ಎಕನಾಮಿಕ್ಸ್ ಮತ್ತೆ ಪೊಲಿಟಿಕಲ್ ಸೈನ್ಸ್ ಇರುತ್ತೆ.
ಹ್ಮ್ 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 ಹ್ಮ್
ಇದು ಹಾಬಿಯಾಗಿ ಬಂದಿರೋದು. ಆಮೇಲೆ ಫೋಕಸ್, ಎಫರ್ಟ್, ಇಂಟ್ರೆಸ್ಟ್ ಮೇಲೆ ಇತ್ತು ಅಂದ್ರೆ ಎಲ್ಲವನ್ನು ಸಾಧನೆ ಮಾಡುವ.
ಹಾ ಹಾ. ಸರ್, ಈಗ ತಾವು ಕ್ರಿಕೆಟ್ ಕಮೆಂಟ್ರಿನೂ ಕೂಡ ಬಹಳಷ್ಟು ಸಲ ಯಾವ ಇಯರ್ ಅಂತ ಹೇಳಿದ್ವಿ.
ಹೌದು ಹೌದು ಹೌದು.
ಈಗ nineteen ninety six World Cup ಆವಾಗ ಏನಾದ್ರು ಸ್ವಲ್ಪ ಅದ್ರ ಬಗ್ಗೆ.
ಹ್ಮ್ ಆ ಇಂಡಿಯಾ ಶ್ರೀಲಂಕಾ ಆ ಮ್ಯಾಚ್ ಇತ್ತು. ಅರ್ಜುನ್ ರಣತುಂಗ ಅವ್ರ ಕ್ಯಾಪ್ಟನ್ ಅಲ್ಲಿ ಶ್ರೀಲಂಕಾ ವರ್ಲ್ಡ್ ಕಪ್ ಗೆದ್ದು.
ಹ್ಮ್ ಹ್ಮ್
ಈ ರೀತಿ ಹಿನ್ನೆಲೆ ಅದರದ್ದು.
ಎಸ್ ಸರ್, ಏನೋ ಕಮೆಂಟ್ರಿ ಮಾಡ್ತೀರಿ
ಹಾ ಹಿಂದಿಯಲ್ಲಿ ಬೇಕಾ ಇಂಗ್ಲೀಷಲ್ಲಿ ಬೇಕಾ?
ಬೋತ್ ಸ್ವಲ್ಪ ಹೇಳ್ಬೋದು
ನೋಡಿ, ಶ್ರೀಲಂಕಾದಲ್ಲಿ India Sri Lanka nineteen ninety six World Cup final comment ಹೇಳ್ತಾನೆ. सबको नमस्कार। भारत और श्रीलंका के बीच ये पांचवा छठा I C C T twenty I C C World Cup final मुकाबला चल रहा है। सबसे पहले भारतीय के कप्तान ने टॉस जीतकर बैटिंग करने का निर्णय लिया था। दो सौ अठहत्तर पर छह इस लक्ष्य का पीछा करते हुए श्रीलंका team forty five five forty five point five overs gone two seventy five for two seventy six for just four wicket. Ranatunga is batting on fifty-three, he's taking a strike. So Lanka required a boundary and India needed a wicket to win this World Cup. So let's see what happened. The Kapil Dev start the proceedings of the last ball of the uh, the forty-sixth of innings, two slips, mid off, mid wicket, long on, long off extra India backers square. Where is Kapil Dev? Over the into Ranatunga, Ranatunga, the ball running down to long off, four runs. So with that boundary, Sri Lanka beat India by six wickets to win the sixth World Cup. Thank you.
Sir. ಮತ್ತೇನಾದ್ರು ನಮ್ಗೆ ನಮ್ಮ
ಬಹಳ ಖುಷಿ ಆಯ್ತು. ನಮ್ಮ Aralikatti Foundation ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದೆ ರನ್ನನ ನಾಡಿನಲ್ಲಿ.
ಹಾ ಹಾ
ಒಳ್ಳೆ ಶಿಕ್ಷಣ ಸಂಸ್ಥೆ ಮುಖಾಂತರ ಸಾವಿರಾರು ವಿದ್ಯಾರ್ಥಿಗಳ ಜೀವನಕ್ಕೆ ಬೆಳಕು ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವ್ರ ಸೇವೆ ನಿರಂತರವಾದದ್ದು ಹೀಗೆ ಮುಂದುವರಿಲಿ. ರನ್ನನ ನಾಡಿನಲ್ಲಿ ನೀವು ಕೂಡ ರನ್ನ ಅನ್ನುವಂಥ ಟಿವಿ ಚಾನೆಲ್ ಇಟ್ಕೊಂಡು ಒಳ್ಳೆ ಸಾಮಾಜಿಕ ಆಮೇಲೆ ಮಾನವೀಯ ಮೌಲ್ಯಗಳ ಬಗ್ಗೆ, ಅನೇಕ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸ್ತಾ ಇದ್ದೀರಾ. ನಿಮ್ಮ ಚಾನೆಲ್ಗೂ ಮತ್ತೆ Aralikatti Foundation ಒಳ್ಳೇದಾಗ್ಲಿ ಅಂತ ಆಶೆ ವ್ಯಕ್ತಪಡಿಸ್ತೇನೆ.
ಸರ್ ನಮ್ಮ ಓಕೆ ಎಸ್ ಸರ್, ಇದಿಷ್ಟು ಬಸವರಾಜ್ ಉಮ್ರಾಣಿ ಅವರು, ನಮ್ಮದೇ ಇಲ್ಲೇ ಪಕ್ಕದ ಜಿಲ್ಲೆ ಆ, ಬೆಳಗಾವಿ ಜಿಲ್ಲೆಯ ಅಥಣಿ ಮೂಲದವರು. ಈಗ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಬಹಳಷ್ಟು ಖ್ಯಾತಿಯನ್ನ ಪಡೆದವರು. ಯಾರಿಗೂ ಆಗೋದಿಲ್ಲ ನಿಜ ಹೇಳ್ಬೇಕಂದ್ರೆ. ನಮ್ಮ ನಂಬರ್ ನಮ್ಗೇನೆ ಇನ್ನೊಂದು ಎರಡನೇ ಸಿಮ್ ಇದ್ರೆ ಗೊತ್ತಾಗೋದಿಲ್ಲ, ಅಂಥದ್ರಲ್ಲಿ ಒಂದು ಸಿಮ್ ಮಾತ್ರ ನೆನ್ಪಿಟ್ಕೊಳ್ತೀವಿ. ಅವರಲ್ಲಿ ಹತ್ತು ಸಾವಿರ ಸಂಖ್ಯೆಗಳು ನೆನಪಿದೆ ಅಂತೆ. ಅಷ್ಟೇ ಅಲ್ಲ, ಇಮಿಡಿಯೇಟ್ ಆಗಿ ಹೇಳುವಂತಹ ಚಾಕಚಕ್ಯತೆ ಅವರಲ್ಲಿದೆ. ಯಾವುದು ಕೂಡ ಸವಾಲಾಗಿ ಸ್ವೀಕರಿಸಿದ್ರೆ ಅಥವಾ ಅಸಾಧ್ಯ ಅನ್ನೋದು ಯಾವುದು ಇಲ್ಲ ಅನ್ನುವ ಮಾತನ್ನ ಅವರು ಹೇಳ್ತಿದ್ರು. ಅವರೊಟ್ಟಿಗೆ ಮಾತನಾಡಿದ್ರು ಕೂಡ ನಮಗೂ ಕೂಡ ಖುಷಿ ಆಯ್ತು ಸರ್. ನಮಸ್ಕಾರ.
Circle, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.